ಹೈಕೋರ್ಟ್ ಮನೆಗೂ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿ ಕೋರ್ಟ್ ಅದಕ್ಕೆ ತಡೆ ಕೊಡಬೇಕು ಅಂತ ಈಗ ಹೈಕೋರ್ಟ್ ಮನೆ ಹೋಗಿದ್ದಾರೆ ಸರ್ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ರಾಜಕೀಯ ಅವನ್ನ ಬಿಜೆಪಿ ಬಿಸಾಕ್ತ ಮಾಡ್ತಾ ಇದ್ದೀವಿ ನಾಡ ಹಬ್ಬ ಇದೆ ಎಲ್ಲವೂ ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಗುವಂತ ಕಾರ್ಯಕ್ರಮ ಬೇರೆ ಏನು ವಿಚಾರ ಇಲ್ಲ ಅವರು ದೆಹಲಿಗೆ ಬೆಂಗಳೂರು ನಗರಕ್ಕೆ ದುಡ್ಡು ಕಾವೇರಿಗೆ ಮೇಕೆದಾಟಕ್ಕೆ ಪರ್ಮಿಷನ್ ಇಲ್ಲ ಅಂತಂದ್ರೆ ಮಾದಾಯಿ ಪರ್ಮಿಷನ್ ಕೃಷ್ಣ ವಾಟರ್ದು ಪರ್ಮಿಷನ್ ಸೆಂಟ್ರಲ್ ಗೌರ್ಮೆಂಟಿಂದ ಇಂದ ನರೇಗಾ ದುಡ್ಡು ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಏನಿರುವಲ್ಲ ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋ ನಾವು ಅವರು ಅದಕ್ಕೆ ಅದಕ್ಕೆ ಮುಂಚಿತ ಬಹಳ ಹೈ ಸ್ಪೀಡಲ್ಲಿ ಅಲ್ಲಿ ಬಿಟ್ಟವ್ ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು ಧರ್ಮಸ್ಥಳಕ್ಕೆ ಷಡ ಮಾಡ್ತಾ ಎಲ್ಲ ಬರೀ ಬಿಜೆಪಿಯವ್ರೆ ಈಗ ಅವನ ಯಾರ ಬುರ್ಡೆರಾಕಿ ಇದಲ್ಲ ಯಾರವನು ಬಿಜೆಪಿ ಇರ್ತಾನೆ ಅದ್ ಬಿಜೆಪಿ ಹೇಳ್ಕೊಳಕ್ ಅವ್ರಿಗೆಲ್ಲ ಆಯ್ತಲ್ಲ ಯಾರಾಗ್ಲಿ ಅವರೆಲ್ಲ ಬಿಜೆಪಿ ಇರು ಅವ್ರ ಹೆಸರು ಬೇಡ ಅವರೆಲ್ಲ ಬಿಜೆಪಿ ಅವರು ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು ಆ ಸಂಘಟನೆಲಿರುವಂತವ್ರು ಎಲ್ಲ ಸೇರಿ ಸರ್ ಬ್ಯಾಲೆಟ್ ಪೇಪರ್ ಲೀಡರ್ಗಳು ಸೇರಿ ಈಗ ನಾನು ನಾಳೆನೋ ನಾಡಿದ್ದೋ ಕಾನೂನು ತಂದು ತೋರಿಸ್ತೀನಿ ಬಿಜೆಪಿಯವ್ರು ಯಾಕೆ ಮಾಡಿದ್ರು ಅವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಬ್ಯಾಲೆಟ್ ಆರ್ ಇವಿಎಂ ಅಂತ ಮಾಡ್ರೆ ಯಾಕೆ ಮಾಡಿದ್ರು ರಾಜ್ಯ ಚುನಾವಣಾ ಆಯುಕ್ತರು ಕೂಡ ಅದನ್ನ ಹೇಳಿದ್ದಾರೆ ಸರ್ ಓಕೆ